ಈಗೇನು ಕಳೆದ ಏಳೆಂಟು ದಿನಗಳಿಂದ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ಗೆ ಕಬ್ಬಿನ ದರ ಬೇಕು ಏನು ಅನ್ನದಾತ್ರ ಎಲ್ಲ ರೋಡಿಗೆ ಬಿದ್ದು ಹೋರಾಟವನ್ನು ಮಾಡ್ತಾ ಇದ್ದೀವಿ ಮತ್ತು ಈಗ ಏನಾಯಿತು ಅಂತಂದ್ರೆ ಇವತ್ತು ಲಾಸ್ಟ್ ಫೈನಲ್ ಡೇಟ್ ಇದೆ ಇವತ್ತು ಅವ್ರಿಗೆ ಇವತ್ತು ಏಳನೇ ಆರನೇ ತಾರೀಕು ಸಾಯಂಕಾಲ ಐದರಿಂದ ಆರು ತನಕ ಏನಾರ ಒಂದು ವಿಷಯವನ್ನು ಹೇಳ್ತೀವತ್ತಂದರು ಆದರೆ ಇವತ್ತು ಏನಾರು ದರವನ್ನು ಘೋಷಣೆ ಮಾಡಲಿಲ್ಲಪ್ಪ ಅಂತಂದ್ರೆ ನಾಳೆ ಏಳನೇ ತಾರೀಕು ಶುಕ್ರವಾರ ಬೆಳಿಗ್ಗೆಯಿಂದಾನೇ ಸಂಪೂರ್ಣವಾಗಿ ಚಿಕ್ಕೋಡಿ ಬಂದ್ ಕರೆಯನ್ನ ಕೊಡ್ತಾ ಇದ್ದೀವಿ ತಾವೆಲ್ಲಾ ಇಡೀ ಅಂಗಡಿ ಅಂಗಡಿ ಮುಗ್ಗಡದವ್ರಾಗಿರ್ಬೋದು ಆಟೋ ರಿಕ್ಷಾದವರಾಗಿರ್ಬೋದು ಎಲ್ಲರೂ ಕುಡ್ಕೊಂಡು ಇದಕ್ಕೊಂದು ಸಹಕಾರ ಮಾಡಬೇಕು ಶಾಲಾ ವಿದ್ಯಾರ್ಥಿಗಳು ಆಮೇಲೆ ಕಾಲೇಜ್ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಎಲ್ಲರೂ ಕೂಡ ಟೀಚರ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಈ ಒಂದು ರೈತರ ಪ್ರತಿಭಟನೆಗೆ ಸಾಥ್ ಕೊಡಬೇಕು ಮತ್ತು ಇಡೀ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಾಯ್ತು ದಲಿತ ಪರ ಸಂಘಟನೆಗಳಾಯಿತು ರೈತ ಸಂಘಟನೆಗಳಾಯಿತು ಎಲ್ಲ ರೈತರು ಕೂಡ ಕಬ್ಬು ಬೆಳೆಗಾರರು ಎಲ್ಲರೂ ಕೊಡ್ಕೊಂಡು ಆಟೋ ರಿಕ್ಷಾದವರು ಹಿಡಿದು ಎಲ್ಲರೂ ಕೂಡ ಇದಕ್ಕೆ ಬೆಂಬಲಕ್ಕೆ ಸಾಥ್ ಕೊಡಬೇಕಂದ ಈ ಒಂದು ಮಾಧ್ಯಮದ ಮುಖಾಂತರ ನಾವು ಎಲ್ಲರಿಗೂ ಕೂಡ ನಮ್ಮ ವಕೀಲ ಸಂಘದವರು ಕೂಡ ನಮಗೆ ಸಾಥ್ ಅಂತ ಹೇಳಿದ್ರು ಅವರು ಕೂಡ ಕೊಡಬೇಕು ಮತ್ತು ಏನ್ ನಮ್ಮ ಭಾಗದ ಈ ಮಠಾಧೀಶರು ಕೂಡ ನಮಗೆ ಸಾಥ್ ಕೊಡ್ಬೇಕಂತ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಎಲ್ಲರಲ್ಲಿ ಒಂದು ಮನವಿಯನ್ನ ಮಾಡ್ಕೋತೀವಿ ಮತ್ತೆ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ರೀತಿಯಿಂದ ತಾವೆಲ್ಲರೂ ಕೂಡ ತಮ್ಮದೇ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡ್ರಿ ನಾಳೆ ಒಂದು ಯಾಕಂತಂದ್ರೆ ರೈತರಿಗೆ ಬಹಳಷ್ಟು ತೊಂದರೆ ಆಗೈತಿ ಇದು ಬಹಳ ದಿನಗಳಿಂದ ಒಂದು ಬೇಡಿಕೆ ಐತಿ ಈ ಬೇಡಿಕೆ ಇಡೇರ್ಬೇಕಾದ್ರೆ ತಾವೆಲ್ಲ ಇಡೀ ನಮ್ಮ ಚಿಕ್ಕೋಡಿ ತಾಲೂಕಿನ ಸಂಪೂರ್ಣವಾದಂತ ರೈತರು ಎಲ್ಲರೂ ಕೂಡ ಸಾಥ್ ಕೊಡ್ಬೇಕಂತಂದ ಈ ಒಂದು ಮಾಧ್ಯಮದ ಮುಖಾಂತರ ನಾವು ವಿನಂತಿಯನ್ನ ಮಾಡ್ಕೋ